ಆಯ್ ನಾನು ಎಸ್ ಎಸ್ ನಿಮ್ಮೆಲ್ಲರಿಗೂ ಸಿಕ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಈ ದೇವಸ್ಥಾನದ ಬಗ್ಗೆ ತಿಳಿಯೋಣ ಬನ್ನಿ ಅಖಂಡ ತಿಳಿದೀಪ ಯಜ್ಞ ಅಂತಕ್ಕಂಥ ಈ ಶನಿದೇವರ ಜಾತ್ರಾ ಮಹೋತ್ಸವ ಏನ್ ಮಾಡ್ತಾ ಇದ್ದೇವೆ ಇದು ಆರನೇ ವರ್ಷದ ಕಾರ್ಯಕ್ರಮ ಪ್ರತಿ ವರ್ಷ ಕಾರ್ತಿಕ ಮಾಸದ ಕೊನೆಯ ಶನಿವಾರದಂದು ಈ ಜಾತ್ರೆ ನಡೆಯುತ್ತೆ ಮೂರು ದಿನಗಳ ಕಾಲ ನಡೀತಕ್ಕಂಥ ಈ ಜಾತ್ರೆ ಮೊದಲನೇ ದಿನ ಜಾನಪದ ಕಲಾಮೇಳ ತಂಡಗಳ ಜೊತೆಯಲ್ಲಿ ಹೂವಿನ ಶನಿದೇವರ ಕರಗ ಮಹೋತ್ಸವದ ಜೊತೆ ರಥಯಾತ್ರ ನಡೆಯುತ್ತೆ ಎರಡನೇ ದಿನ ಮೂವತ್ತಡಿ ಎತ್ತರದ ಶಿವಲಿಂಗಕ್ಕೆ ಸಾವಿರದ ಎಂಟು ಕೆ ಜಿಯ ಭಕ್ತರುಗಳಿಂದಲೇ ಅಭಿಷೇಕ ಮಾಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಬರ್ತಾ ಇದ್ದೇವೆ ಮೂರನೇ ದಿನ ನವಗ್ರಹಗಳ ಕಳಶವನ್ನು ಹೊತ್ತು ಶನಿಮಾಲೆಯನ್ನು ಧರಿಸಿ ಒಂಬತ್ತು ದಿನಗಳ ಕಾಲ ವ್ರತವನ್ನು ಮಾಡಿ ಬಂದಿರತಕ್ಕಂಥ ಎಲ್ಲ ಸೇವಕರುಗಳಿಗೆ ಆ ಅಖಂಡ ತಿಳಿದೀಪ ಯಜ್ಞದಲ್ಲಿ ತಮ್ಮನ್ನು ತಾವು ಅರ್ಪಿಸ್ಕೊಳ್ತಕ್ಕಂಥ ತಮ್ಮ ಎಲ್ಲ ನೋವುಗಳನ್ನು ಕಷ್ಟಗಳನ್ನು ಅರ್ಪಿಸ್ಕೊಳ್ತಕ್ಕಂಥ ಆ ಒಂದು ಪುಣ್ಯ ದಿನ ಆ ದಿನ ಹತ್ತು ಲಕ್ಷ ಎಳ್ಳು ಬತ್ತಿಗಳನ್ನ ಯಜ್ಞ ಕುಂಡದಲ್ಲಿ ಹಾಕ್ತಕ್ಕಂಥ ದಿನ ಈ ಹತ್ತು ಲಕ್ಷ ಎಳ್ಳು ಬತ್ತಿಗಳು ಪ್ರತಿ ಮನೆಯಿಂದ ಕೂಡ ನೂರೆಂಟು ಎಳ್ಳು ಬತ್ತಿಗಳನ್ನ ಕಟ್ಟಿಕೊಂಡು ಎಣ್ಣೆಯಲ್ಲಿ ಅದನ್ನ ನೆನೆಸಿ ಆ ಕೊನೆಯ ಕಾರ್ತಿಕ ಮಾಸದ ಶನಿವಾರದಂದು ಏನು ಭಕ್ತರುಗಳು ಬರ್ತಾರೆ ಆ ಭಕ್ತರುಗಳು ಅದನ್ನ ಸಂಕಲ್ಪ ಮಾಡಿ ತಮ್ಮ ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ನೋವುಗಳು ಕಷ್ಟಗಳು ರೋಗಗಳು ಸಂಪೂರ್ಣ ನಾಶವಾಗಲಿ ಅಂತ ಹೇಳಿ ಅದನ್ನ ಅಲ್ಲಿ ಸುಡ್ತಕ್ಕಂಥ ದಿನವಾಗಿರುತ್ತೆ ಹತ್ತು ಲಕ್ಷ ಎಳುಬತ್ತಿಗಳನ್ನ ಪ್ರತಿ ವರ್ಷ ಕೂಡ ನಾವಲ್ಲಿ ಬೆಳಗ್ಸ್ತಕ್ಕಂಥ ಪುಣ್ಯದ ದಿನ ಅದಾಗಿರುತ್ತೆ ಇಲ್ಲಿ ಯಾರನ್ನ ಯಾರು ಭೇಟಿ ಮಾಡಬೇಕಾದ ಅವಶ್ಯಕತೆ ಇಲ್ಲ ಯಾಕಂದ್ರೆ ಕ್ಷೇತ್ರ ಬಹಳ ದೂರ ಏನಿಲ್ಲ ಒಂದು ಸಲ ನೀವು ಬಂದು ನೋಡಿದ್ರೆ ಸಾಕು ಆ ಕ್ಷೇತ್ರದಲ್ಲಿ ನೀವು ಏನನ್ನ ನಾವು ಅರ್ಪಿಸ್ಬೇಕು ಅಂತಕ್ಕಂಥ ಆಲೋಚನೆ ಬರ್ತಕ್ಕಂಥದ್ದಾಗಿರತ್ತೆ ಮತ್ತೊಂದು ನಿಮಗೆ ಈ ವ್ರತ ಹೇಗೆ ಮಾಡಬೇಕು ಈ ಪೂಜೆ ಹೇಗೆ ಮಾಡಬೇಕು ಎಷ್ಟು ಸಮಯದಲ್ಲಿ ನಾವು ಅಲ್ಲಿಗೆ ಬರಬೇಕಾಗಿರುತ್ತೆ ಈ ರೀತಿಯಾದಂಥ ಸಂಶಯಗಳಿದ್ದರೆ ಅದಕ್ಕೆ ಈ ಪರದ ಮೇಲೆ ಬರ್ತಕ್ಕಂಥ ಈ ಫೋನ್ ನಂಬರ್ಗೆ ಕರೆಯನ್ನು ಮಾಡಿ ಸಂಪೂರ್ಣ ವಿವರವನ್ನು ತಿಳ್ಕೊಳ್ಬಹುದು ಈ ವರ್ಷದ ಅತ್ಯಂತ ವಿಶೇಷ ಅಲಂಕಾರ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ ನಮ್ಮ ಆ ಶನಿದೇವರು ಒಂಬತ್ತು ಅಡಿ ಎತ್ತರದ ಕೃಷ್ಣ ಶಿಲೆಯಲ್ಲಿ ವಿರಾಜಮಾನವಾಗಿ ನಿಂತಿರ್ತಕ್ಕಂಥ ಆ ಶನಿದೇವರು ವಿಶ್ವರೂಪ ದರ್ಶನವನ್ನ ತೋರಿಸ್ತಕ್ಕಂಥ ಅತ್ಯಂತ ಪುಣ್ಯದ ಸುಂದರವಾದ ಮನ ಸೆಳೆಯುವಂಥ ದಿನವಾಗಿರುತ್ತೆ ನವೆಂಬರ್ ಹದಿನೈದನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಬನ್ನಿ ಆ ಭಗವಂತನ ದರ್ಶನ ಮಾಡ್ಕೊಳ್ಳಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಎಲ್ಲ ನೋವುಗಳಿಗೆ ಎಲ್ಲ ರೀತಿಯ ಆ ದಾರಿದ್ರ್ಯಕ್ಕೆ ಮುಕ್ತಿಯನ್ನ ನೀಡಿ ಎಲ್ರಿಗೂ ಶುಭವಾಗಲಿ ಧನ್ಯವಾದಗಳು ಜಯ ಶನಿದೇವ್ ಈ ವರ್ಷ ಇನ್ನೊಂದು ವಿಶೇಷ ಇದೆ ಏನಪ್ಪ ಅಂತ ಹೇಳಿದ್ರೆ ಆ ಹದಿನೈದನೇ ತಾರೀಕು ನವೆಂಬರ್ ಏನಿದೆ ಆ ದಿನ ಉತ್ಪತ್ತಿ ಏಕಾದಶಿ ದಿನ ಅಂತಕ್ಕಂಥ ಒಂದು ವಿಶೇಷ ದಿನ ಅದು ಮತ್ತು ಪುಣ್ಯದ ದಿನ ಯಾರಿಗಪ್ಪ ಅದು ಭಕ್ತರುಗಳಿಗೆ ಸೇವಕರುಗಳಿಗೆ ಯಾರೆಲ್ಲ ನೋವಿನಿಂದ ನೋಳ್ತಾ ಇದ್ದೀರೋ ಯಾರೆಲ್ಲ ಕಷ್ಟಗಳಿಂದ ಬಳಲ್ತಾ ಇದ್ದೀರೋ ಅವ್ರ ಎಲ್ರಿಗೂ ಅದರಿಂದ ಮುಕ್ತಿ ಸಿಗ್ತಕ್ಕಂಥ ದಿನ ಮತ್ತೊಂದು ನಮ್ಮನ್ನ ಯಾವತ್ತೂ ಕಾಡ್ತಕ್ಕಂಥ ಭಯ ಏನಿದೆ ಆ ಭಯದಿಂದ ಮುಕ್ತಿ ಪಡಿತಕ್ಕಂಥ ದಿನ ಶತ್ರು ಸಂಹಾರವಾಗಿರ್ತಕ್ಕಂಥ ದಿನ ಅದು ಅದಕ್ಕೆ ನಮ್ಮ ಪದ್ಮ ಪುರಾಣದಲ್ಲಿ ಉತ್ತರಖಂಡದಲ್ಲಿ ಅದಕ್ಕೊಂದು ಉಲ್ಲೇಖ ಇದೆ ಆ ಉತ್ಪತ್ತಿ ಏಕಾದಶಿ ದಿನ ಹೇಗೆ ಉತ್ ಉದ್ಭವ ಆಯಿತು ಅಂತ ಹೆಸರೇ ಹೇಳ್ತಕ್ಕಂಥದ್ದಂಗೆ ಉತ್ಪತ್ತಿ ಅಂದ್ರೆ ಆ ದಿನ ಉದ್ಭವ ಆಗಿರ್ತಕ್ಕಂಥದ್ದು ಏಕಾದಶಿ ದೇವಿ ಆ ದಿನ ಉದ್ಭವ ಆಗಿರ್ತಕ್ಕಂಥದ್ದು ಯಾವಾಗ ಈ ಮುರಾಸುರ ಅಂತಕ್ಕಂಥ ಒಬ್ಬ ಅಸುರ ಬ್ರಹ್ಮನಿಂದ ವರವನ್ನ ಬಹುಶಃ ನಿಮಗೆ ಮುರಾಸುರ ಅಂದ್ರೆ ಯಾರು ಅಂತ ಗೊತ್ತಾಗ್ಲಿಕ್ಕಿಲ್ಲ ಯಾವ ಹಿರಣ್ಯ ಕಶಿಪುವನ್ನ ನಾವು ನೆನೆಸ್ಕೊಳ್ತೇವೋ ಪ್ರಹ್ಲಾದನ ವಿಚಾರ ಬಂದಾಗ ಅವರ ವಂಶಸ್ಥ ಈಗಷ್ಟೇ ದೀಪಾವಳಿ ಮುಗಿಸಿದ್ದೇವೆ ದೀಪಾವಳಿ ಬಲಿಚಕ್ರವರ್ತಿಯನ್ನು ನಾವು ಕೇಳಿದ್ದೇವೆ ಆ ಬಲಿಚಕ್ರವರ್ತಿಯ ಮುಂದಿನ ಸಂತಾನವೇ ಈ ಮುರಾಸುರ ಈ ಮುರಾಸುರ ಬ್ರಹ್ಮನಿಂದ ವರವನ್ನ ಪಡ್ಕೊಂಡು ಯಥಾಪ್ರಕಾರವಾಗಿ ದೇವಲೋಕವನ್ನ ಆಳ್ತಿರ್ತಾನೆ ಎಲ್ಲ ದೇವತೆಗಳಿಗೂ ಆ ಒಂದು ದೇವಲೋಕದಿಂದ ಹೊರಗೆ ಓಡಿಸಿ ಅವರನ್ನ ಪಾತಾಳ ಲೋಕಕ್ಕೆ ತಂಡ್ಬಟ್ಟಿರ್ತಾನೆ ಯಾವಾಗ ಈ ದೇವತೆಗಳು ರಾಜ್ಯ ಕಳ್ಕೊಂಡು ಸಿಂಹಾಸನ ಕಳ್ಕೊಂಡು ಅವರ ಸಿಹಿ ಸಂಪತ್ತನ್ನ ಕಳ್ಕೊಂಡು ಸನ್ಯಾಸತ್ವರ ರೀತಿಯಲ್ಲಿ ಬದುಕು ಬಾಳಬೇಕಾದಂಥ ಪರಿಸ್ಥಿತಿ ಬರುತ್ತೆ ತಲೆಯನ್ನ ಅವಿತುಕೊಂಡು ಬಾಳ್ಬೇಕಾದಂಥ ಪರಿಸ್ಥಿತಿ ಬರುತ್ತೆ ಯಾಕಂದ್ರೆ ಆ ಮುರಾಸುರನಿಗೆ ಕಾಣಿಸ್ಕೊಂಡು ಎಲ್ಲಿ ತಮ್ಮ ತಲೆ ತೆಗೆದು ಬಿಡ್ತಾನೋ ಅಂತಕ್ಕಂಥ ಆಲೋಚನೆಯಲ್ಲಿ ಅವರು ಬಾಳ್ತಾ ಇರ್ತಾರೆ ಈ ರೀತಿ ಅವಿತು ಬಾಳ್ತಕ್ಕಂಥ ಈ ದೇವತೆಗಳು ಮುಂದೊಂದಿನ ಯೋಚನೆ ಮಾಡಿ ಕೈಲಾಸದಲ್ಲಿ ಇರ್ತಕ್ಕಂಥ ಶಿವನ ಬಂದು ಕೇಳ್ಕೊಳ್ತಾರೆ ಆಗ ಶಿವ ಇದಕ್ಕೆ ಮುಕ್ತಿ ನೀಡಲಿಕ್ಕೆ ನೀವು ನಾರಾಯಣನ ಬಳಿ ಹೋದ್ರೇನೆ ಸೂಕ್ತ ಅಂತ ಹೇಳಿ ನಾರಾಯಣನ ಹತ್ರ ಕಳಿಸ್ಕೊಡ್ತಾರೆ ವೈಕುಂಠಕ್ಕೆ ಬಂದಂತ ಈ ದೇವತೆಗಳು ನಾರಾಯಣನಲ್ಲಿ ಇನ್ನಿಲ್ಲದಂತೆ ಬೇಡ್ಕೊಳ್ತಾರೆ ಕೊನೆಗೆ ನಾರಾಯಣ ನಾನೇ ಬರ್ತೇನೆ ಯುದ್ಧಕ್ಕೆ ಅಂತ ಹೇಳಿ ಮುರಾಸುರನ ಮೇಲೆ ಯುದ್ಧಕ್ಕೆ ಹೊರಡ್ತಾರೆ ಯುದ್ಧ ಒಂದು ಸಾವಿರ ವರ್ಷಗಳ ಕಾಲ ನಡೆಯುತ್ತೆ ಆ ಒಂದು ಸಾವಿರ ವರ್ಷಗಳ ಕಾಲ ನಡೆದಂತ ಆ ಯುದ್ಧದಲ್ಲಿ ದಣಿದ ನಾರಾಯಣ ಭದ್ರೀಕಾಶ್ರಮ ಅಂತಕ್ಕಂಥ ಆ ಒಂದು ಗುಹೆಯೊಳಗಡೆ ವಿಶ್ರಾಂತಿಗೋಸ್ಕರವಾಗಿ ನೆಲೆಗೊಳ್ತಾರೆ ಯಾವಾಗ ನಾರಾಯಣ ವಿಶ್ರಾಂತಿಯಲ್ಲಿದ್ದಾರೆ ಅಂತ ಹೇಳಿದ್ ಗೊತ್ತಾಯಿತು ಮುರಾಸುರ ಅಲ್ಲಿಗೆ ಅವರನ್ನ ಸಂಹಾರ ಮಾಡಲಿಕ್ಕೆ ಪ್ರವೇಶ ಮಾಡ್ತಾನೆ ಇದನ್ನ ಅರಿತ ಅವರ ತೇಜಸ್ಸು ಶನಿ ಶ್ರೀನಿವಾಸ ನಾರಾಯಣರ ತೇಜಸ್ ಏನಿದೆ ಅವರ ವಕ್ಷಸ್ಥಳದಿದ್ದಂಥ ಆ ತೇಜಸ್ಸು ಹೊರಹೊಮ್ಮಿ ರೂಪ ತಾಳತ್ತೆ ಆ ರೂಪವೇ ದೇವಿ ರೂಪದಲ್ಲಿ ನಿಂತುಕೊಳ್ಳುತ್ತೆ ಆ ದೇವಿ ರೂಪದಲ್ಲಿ ನಿಂತತ್ತ ಆ ನಾರಾಯಣನ ಆ ತೇಜಸ್ಸು ಮುರಾಸುರನ ಒಡನಾಟದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಅಂತ್ಯಗಾಳಿಸ್ತಾರೆ ಆ ಸಂಹಾರಗೊಂಡಂಥ ಮುರಾಸುರ ಜೋರು ಶಬ್ದವನ್ನು ಮಾಡಿ ಕೆಳಗೆ ಬೀಳ್ತಾನೆ ಆ ಬಿದ್ದ ಶಬ್ದಕ್ಕೆ ನಾರಾಯಣ ಹೇಳ್ತಾರೆ ಎದ್ದು ನೋಡಿದಾಗ ಅಲ್ಲಿ ಜ್ಯೋತಿ ರೂಪದಲ್ಲಿ ಬೆಳಗ್ತಾ ಇರ್ತಕ್ಕಂಥ ಆ ದೇವಿಯನ್ನು ನೋಡಿ ಯಾರು ನೀವು ಏನಾಯ್ ಏನು ನಡೀತಾ ಇದೆ ಇಲ್ಲಿ ಅಂತಕ್ಕಂಥ ವಿಚಾರವನ್ನು ಕೇಳಿದಾಗ ಆ ತಾಯಿ ಹೇಳ್ತಾರೆ ನಾನು ಬೇರೆ ಯಾರು ಅಲ್ಲ ನಿಮ್ಮ ಶಕ್ತಿ ನಿಮ್ಮ ವಕ್ಷಸ್ಥಳದಲ್ಲಿ ಅಡಗಿದ್ದಂಥ ಆ ಜ್ಯೋತಿ ರೂಪವೇ ನಾನು ಹೊರಬಂದು ಈ ಸಂಹಾರವನ್ನು ಮಾಡಿದ್ದು ಅಂತ ಕೇಳ್ತಾರೆ ಅದಾದ ನಂತರ ನಾರಾಯಣ ಬಹಳ ಸಂತೋಷಗೊಂಡು ಆ ದೇವಿಯನ್ನ ಈ ದಿನ ನೀನು ಉತ್ಪತ್ತಿಗೊಂಡಿರತಕ್ಕಂಥ ದಿನ ಉದ್ಭವ ಆಗಿರ್ತಕ್ಕಂಥ ದಿನ ಸಂಹಾರವನ್ನ ಮಾಡಿರ್ತಕ್ಕಂಥ ದಿನ ಈ ದಿನವನ್ನ ನಿನ್ನ ದಿನವನ್ನಾಗಿ ಎಲ್ಲರೂ ಆಚರಣೆ ಮಾಡುವಂತಾಗಲಿ ಉತ್ಪತ್ತಿ ಏಕಾದಶಿ ಅಂತಕ್ಕಂಥ ಹೆಸರಿನ ನಾಮಾಂಕಿತವನ್ನ ಪಡೆದು ಆ ದಿನ ಯಾರೆಲ್ಲ ವ್ರತವನ್ನ ಮಾಡ್ತಾರೋ ಪೂಜೆಯನ್ನ ಮಾಡ್ತಾರೋ ನಿಷ್ಠೆ ನೇಮದಿಂದ ತಮ್ಮನ್ನ ತಾವು ಅರ್ಪಿಸ್ಕೊಳ್ತಾರೋ ಆ ಎಲ್ಲ ಜನಗಳಿಗೆ ಅವರ ಜೀವನದಲ್ಲಿರ್ತಕ್ಕಂಥ ಶತ್ರುಗಳ ಸಂಹಾರವಾಗಲಿ ಅವರಿಗೆ ರೋಗದಿಂದ ಮುಕ್ತಿ ಹೊಂದಲಿ ಹಾಗೂ ಅವರ ಜೀವನದಲ್ಲಿ ಕಾಡ್ತಿರ್ತಕ್ಕಂಥ ದಾರಿದ್ರದಿಂದ ನಾಶ ಒಂದು ಅವರು ಯಥಾ ಪ್ರಕಾರವಾಗಿ ಅವರ ಕರ್ಮಾನುಸಾರ ಏನು ಪಡಿಬೇಕಾಗಿತ್ತೋ ಅದೆಲ್ಲ ಅವರಿಗೆ ಸಿಗಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ಕಳಿಸ್ಕೊಟ್ ಕಳಿಸಿಕೊಟ್ಟಿರ್ತಕ್ಕಂಥ ದಿನ ಆ ಉತ್ಪತ್ತಿ ಏಕಾದಶಿ ದಿನ ಈ ದಿನವೇ ನವೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದು